ನೋಡಿ, ಇದು ಹೋಟೆಲ್ ಲಕ್ಷ್ಮೀ ನರಸಿಂಹ, ಅದರ ಕೊಳಚೆ ನೀರು ಅದರ ಹಿಂಬದಿ ಇರುವಂಥ ನಮ್ಮ ಮನೆ ವಿಠ್ಠಲ ಪಾರ್ವತಿ ನಿಲಯ ಇವರ ಮನೆಯ ಜಾಗಕ್ಕೆ ಬರ್ತದೆ. ಅದರ ನಂತರ ಎದುರುಗಡೆ ಭಟ್ರ ಮನೆಗೆ ಹೋಗ್ತದೆ. ಹೀಗೆ ಒಬ್ಬರೊಬ್ಬರ ಮನೆಗೆ ಆ ಗಲೀಜು ನೀರನ್ನು ಬಿಡ್ತಾ ಇದ್ದಾರೆ. ಕೇಳಿದರೆ ಯಾವುದೇ ರೀತಿಯಾದ ರೆಸ್ಪಾನ್ಸ್ ಇಲ್ಲ. ಹೇಳಿದರೆ ಕಂಪ್ಲೇಂಟ್ ಮಾಡಿ ಮಾಡಿ ಆಯಿತು, ಪಂಚಾಯತಿಗೆ ಹೇಳಿ ಆಯಿತು, PDO ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಸಿರಿಯಾರ ಪಂಚಾಯತಿಗೆ ಬರ್ತದೆ ಇದು, ಹೇಳಿ ಆಯಿತು, ಏನು ಪ್ರಯೋಜನ ಇಲ್ಲ. ಇದು ಬಾತ್ರೂಮಿನ ಒಂದು ಗಲೀಜು ನೀರು ಅವರು ತೊಳೆಯೋದು. 3-4 ಟ್ಯಾಂಕ್ ಇದೆ, ಅದರ ವಿಡಿಯೋ ನಾನು ಕಳಿಸ್ತೇನೆ, ತೋರಿಸ್ತೇನೆ ನಿಮಗೆ ಈಗ. ಇದು ಸದ್ಯಕ್ಕೆ ಇಲ್ಲಿ ಸಿಕ್ಕಾಪಟ್ಟೆ ಇದು ಹುಲ್ಲು ಬೆಳೆದಿದ್ರು, ಇದರ ನಡುವೆ ಸಿಕ್ಕಾಪಟ್ಟೆ ಗಲೀಜು ನೀರು ಬಂದು ನಿಂತಿದೆ. ಇನ್ನೊಬ್ಬರ ಮನೆ ಜಾಗಕ್ಕೆ ನೀರು ಬಿಟ್ಟರೂ ಕೂಡ ಯಾರು ಏನು ಪಂಚಾಯತ್ ಇರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆಯವರಿಗೆ ಎಲ್ಲ ಪಂಚಾಯತೇ ರೆಸ್ಪಾನ್ಸ್ ತಗೊಳ್ಳೋದಿಲ್ಲ. ಮತ್ತು ಇವರು ಹೋಟೆಲ್ನವರು ಕೂಡ ಏನು ಹೇಳಿದರು ಇದಕ್ಕೆ ರೆಸ್ಪಾನ್ಸ್ ಇಲ್ಲ. ಇದ್ರ ಒಳಗೆಲ್ಲ ಫುಲ್ ನೀರಿದೆ, ಬಜ ಬಜ ಅಂತಿದೆ. ನೀರು ಬರುವ ಜಾಗ ತೋರಿಸ್ತೇನೆ ನೋಡಿ. ಇದು ನೇರವಾಗಿ ಕಾಲಲ್ಲಿ ಹಾಕಲಿಕ್ಕೆ ಹೇಸಿಗೆ ಆಗ್ತದೆ ಅಲ್ಲಿ. ಇದು ಇಲ್ಲಿಂದ ಬರ್ತಾ ಉಂಟು ನೀರು ನೇರವಾಗಿ. ಇಲ್ಲಿ ನೋಡಿ ಎಷ್ಟು ಚಂದ ನೀರು ಬರ್ತಾ ಇದೆ. ಒಂದೊಂದು ಸಲ ಜೋರು ಬರ್ತದೆ. ಈ ವಿಡಿಯೋದಲ್ಲಿ ಅಷ್ಟು ಕ್ಲೀನ್ ಕಾಣೋದಿಲ್ಲ ನಿಮಗೆ. ನೋಡಿ, ಹತ್ರದಲ್ಲಿ ಹೇಳಿ ತೋರಿಸ್ತೇನೆ. ಇದು ಗಲೀಜು ನೀರು ಬರುವ ಜಾಗ. ಅಲ್ಲಿಂದ ಬರೋ ಸೊಳ್ಳೆಲ್ಲ ಆಡ್ತಾ ಉಂಟು, ನುಸಿ ಸೊಳ್ಳೆ ಹುಳ ಆಗಿದೆ ಇದರಲ್ಲಿ. ಇದು ಪಾಯ್ಖಾನೆಯಿಂದ ಬರುವ ನೀರಿದು. ಪಾಯ್ಖಾನೆ ಟಾಪಪ್ ಆಗಿ ಆ ನೀರು ತುಂಬಿ ಓವರ್ಫ್ಲೋ ಆಗಿ ಈಚೆಗೆ ಬರ್ತಾ ಉಂಟು. ಇದರದ್ದು ವಾಸನೆಯಲ್ಲಿ ನಿಲ್ಲಿಕ್ಕಾಗೋದಿಲ್ಲ. ಇಲ್ಲಿ ಯಾವುದೇ ಕಾಯಿಲೆ ಬರ್ಬೋದು. ಇನ್ನು ಅವ್ರ ಹೋಟ್ಲಿದು ಹಿಂಬದಿಯ ಜಾಗ ತೋರಿಸ್ತೇನೆ ನಾನು, ಎಲ್ಲಿಂದ ಬರ್ತದೆ ಅಂತೇಳಿ. ನೋಡಿ, ಇದು ನಿಂತದ್ದು ಅವ್ರದ್ದು ನೀರು. ಇದು ನಮಗೆ ಬರ್ತಾ ಇರೋದು ಈ ಇದರಿಂದ. ಈ ಟ್ಯಾಂಕ್ ಫುಲ್ ಆಗಿದೆ. ಇದನ್ನು ದುರಸ್ತಿ ಮಾಡಲಿ, ಕ್ಲೀನ್ ಮಾಡುವುದಿಲ್ಲ ಅವರು. ಇದರಲ್ಲಿ ಫುಲ್ಲಾಗಿ ಹೀಗೆ ಹರ್ಕೊಂಡು ಬರ್ತಾ ಇದೆ ನೋಡಿ, ಕೆಳಗೆ ಹೋಗ್ತಾ ಇದೆ ನೋಡಿ, ಈ ರೀತಿ ಹರಿದು ಬರ್ತಾ ಇದೆ. ಇದರಲ್ಲಿ ಹುಳ ಆಗಿದೆ, ಗುಜಿ ಜಿಬಿ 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 ಅಂತ ಇದೆ ಹುಳ. ಇದನ್ನು ಹೇಳಿದರೆ ಕ್ಲೀನ್ ಮಾಡ್ತಿಲ್ಲ, ಇದರಲ್ಲಿ ಕಾಯಿಲೆ ಬರ್ತದೆ ಮಾರ್ರೆ ಅಂತ ಹೇಳಿದರೆ ಅರ್ಥವೂ ಮಾಡ್ಕೊಳ್ಳೋದಿಲ್ಲ. ಪಂಚಾಯತ್ ಅವರು ಕೂಡ ಇದಕ್ಕೆ ರೆಸ್ಪಾನ್ಸ್ ಮಾಡಲಿಲ್ಲ. ಅಕ್ಕಪಕ್ಕ ಮನೆಯವರು ತುಂಬ ಸಲ ಲೆಟರ್ ಕೊಟ್ಟಿದ್ದಾರಂತೆ, ಏನು ಪ್ರಯೋಜನ ಇಲ್ಲ. ಅವ್ರದ್ದು ಹೋಟೆಲ್ ಹಿಂಬದಿ ನೋಡಿ, ಊಟ ತಿಂಡಿ ಮಾಡುವವರು ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ಇದ್ರದ್ದು ಗಲೀಜು ನೋಡಿ ಎಷ್ಟಿದೆ ನೋಡಿ. ನೋಡಿ, ಇದೆಲ್ಲ ಅಲ್ಲಿನ ಗಲೀಜು. ಇದು ಈ ಬ್ಯಾರಲ್, ಈ ಬ್ಯಾರಲ್, ಎಲ್ಲ ಬ್ಯಾರಲ್ ತುಂಬಿದೆ. ಇದು ಆ್ಯಕ್ಚುಲಿ ಡಂಪ್ ಮಾಡಬೇಕು, ಇದು ಡಂಪ್ ಮಾಡೋದಿಲ್ಲ ಅವರು. ನೋಡಿ ಯಾವ ರೀತಿ ನಿಂತಿದೆ ನೋಡಿ ನೀರು. ಹಾಂ, ಇದು ಅಲ್ಲಿ ಒಂದು ಬ್ಯಾರಲ್ ಇದೆ, ಅದು ಫುಲ್ಲಾಗಿದೆ. ಅದು ಫುಲ್ಲಾಗಿ ಇದಕ್ಕೆ ಬರ್ತದೆ ಜಾಗದ ಮೇಲೆ. ಇದು ಪರಿಸರವನ್ನು ಯಾವ ರೀತಿ ಹಾಳು ಮಾಡ್ತಿದ್ದಾರೆ ನೋಡಿ. ಇದೆಲ್ಲ ಹುಳ ಹುಳ ಇದೆ ಇದರಲ್ಲಿ. ಇದಕ್ಕೆ ಪದೇ ಪದೇ ಇದರ ಮೇಲೆ ಮಣ್ಣು ಹಾಕಿ ತುಂಬಿಸಿ ಮತ್ತೊಬ್ಬರ ಜಾಗಕ್ಕೆ ಬಿಡುವುದು. ಅವರಿಗೆ ಯಾವ ಕಾಯಿಲೆ ಬಂದರೂ ಇವರಿಗೆ ಸಮಸ್ಯೆ ಇಲ್ಲ. ಇವರು ಮಾತ್ರ ಹಣ ಮಾಡಬೇಕು. ಇವರಿಗೆ ರಾಜಕೀಯ ಇನ್ಫ್ಲುಯೆನ್ಸ್ ಇದೆ. ಹಾಗಾಗಿ ಇಲ್ಲಿ ಊರಿನವ್ರು ಯಾರು ಕೂಡ ಅಕ್ಕಪಕ್ಕ ಮನೆಯವರು ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಪಂಚಾಯತ್ ಅವರು ಕೂಡ ಮೂಲೆಗೆ ಹಾಕ್ತಾರೆ. ಸ್ವಲ್ಪ ಹಣ ತಗೊಂಡು ಇವ್ರ ಹತ್ರ ಸೆಟ್ಲಾಗಿ ಬಿಡ್ತಾರೆ. ಇದು ಅಂದ ಚಂದ ನೋಡಿ. ಇದರಲ್ಲಿ ಊಟ ತಿಂಡಿ ಎಲ್ಲ ಮಾಡುವವರು ಹೇಗೆ ಮಾಡ್ತಾರೆ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಇದಕ್ಕೊಂದು ಕಾನೂನು ಕ್ರಮ ತಗೊಳ್ಬೇಕು, ತಗೊಂಡು ಇದಕ್ಕೆ ಮುಂದಿನ ಪರಿಹಾರವನ್ನು ಕೊಡಬೇಕು ಅಂಥೇಳಿ ಈ ವಿಡಿಯೋವನ್ನು ಮಾಡಿ ನಾನು ಪಂಚಾಯತಿಗೆ ಫಸ್ಟ್ ನೀಡಲಿಕ್ಕಿದ್ದೇನೆ. ಇವತ್ತು ಈ ಒಂದು ವಿಡಿಯೋವನ್ನು ಪಂಚಾಯತ್ ಅವರಿಗೆ ಕಳಿಸ್ತೇನೆ. ಪಂಚಾಯತ್ ಅವರು ಏನು ಕ್ರಮ ತಗೊಳ್ತಾರೆ ಅನ್ನೋದರ ನಂತರ ಮುಂದಿನ ನಿರ್ಧಾರವನ್ನು ನಾನು ತಿಳಿಸ್ತೇನೆ. ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲರಿಗೂ ಕಳಿಸ್ತೇನೆ ಇದನ್ನು. ಇದೊಂದು
ಇದು ಹೋಟೆಲ್ ಲಕ್ಷ್ಮೀ ನರಸಿಂಹ.
ಹೋಟೆಲ್ ಇದು. ಇಲ್ಲಿ ಎಷ್ಟೋ ಜನ ತಿಂಡಿ ತಿನಿಸುಗಳನ್ನ ತಿಂತಾರೆ. ಅವರಿಗೆಲ್ಲ ಆರೋಗ್ಯ ಹೇಗೆ ಆಗ್ಬೋದು? ಇಂಥ ಗಲೀಜು ಇಟ್ಕೊಂಡು ಇವರು ತಿಂಡಿ ತಿನಿಸುಗಳನ್ನ ಕೊಡ್ತಾರಲ್ಲ, ಹೇಗಾಗ್ಬೋದು? ಅದು ತಿಂದವರಿಗೆ ಏನು ಒಳ್ಳೇದಾಗ್ಬೋದು? ಆರೋಗ್ಯದಲ್ಲಿ ಏನು ದುಷ್ಪರಿಣಾಮ ಬೀರ್ಬೋದು? ಮತ್ತು ಇಲ್ಲಿನ ಸಾಹೇಬ್ರಕಟ್ಟೆ ವಾತಾವರಣ ಯಾವ ರೀತಿಯಲ್ಲಿ ಇವರು ಹಾಳು ಮಾಡ್ತಿದ್ದಾರೆ. ಆ ಒಂದು ಹೋಟೆಲ್ನ ಗಲೀಜು ನೀರು ಯಾವ ರೀತಿ ವಿಲೇವಾರಿ ಮಾಡಬೇಕು ಅನ್ನುವಂಥ ಒಂದು ಸಾಮಾನ್ಯ ಪರಿಜ್ಞಾನ ಇವರಿಗೆ ಇಲ್ಲ. ಇವರಿಗೆ ಹೋಟೆಲ್ ಲೈಸೆನ್ಸ್ ಯಾರು ಕೊಟ್ಟರು? ಹೇಗೆ ಕೊಡ್ತಾರೆ? ಇದೆಲ್ಲ ಇಲ್ಲದಿದ್ದರೆ ಲೈಸೆನ್ಸ್ ಸಿಗ್ತದಾ? ಇದು ಅಧಿಕಾರಿಗಳಿಗೆ ಇದನ್ನು ಲೈಸೆನ್ಸನ್ನು ರದ್ದು ಮಾಡುವಂಥ ಅಧಿಕಾರ ಇಲ್ವಾ? ಈ ರೀತಿ ಗಲೀಜು ಮಾಡಿದಾಗ ಪರಿಸರವನ್ನು ಹಾಳು ಮಾಡುವಂಥ ಯಾವುದೇ ಫ್ಯಾಕ್ಟ್ರಿ ಇರ್ಬೋದು, ಹೋಟೆಲ್ ಇರ್ಬೋದು, ಅದನ್ನು ಅಧಿಕಾರಿಗಳು ರದ್ದು ಮಾಡಲಿಕ್ಕೆ ಆಗೋದಿಲ್ವಾ? ಇವರಿಗೆ ಪಂಚಾಯತ್ ಅವರು ಯಾಕೆ ಈ ರೀತಿ ಇದು ಕೊಟ್ಟರು ಕೂಡ ಯಾಕೆ ಪಂಚಾಯತ್ ಅವರು ಇವರಿಗೆ ಖಡಕ್ ನಿರ್ಧಾರಗಳನ್ನು ತಗೊಳ್ತಿಲ್ಲ? ಮತ್ತು ಈ ಹೋಟೆಲ್ನವರಿಗೆ ಯಾರು ಶ್ರೀರಕ್ಷೆಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಬೇಕು. ಯಾಕಂದರೆ ಇವರಿಗೆ ಒಂದು ಸಾಮಾನ್ಯ ಜನರಿಗೆ ಸಮಸ್ಯೆ ಆಗ್ತದೆ ಅಂತೇಳಿ ಸಾವಿರ ಸಲ ಇವರಿಗೆ ಹೇಳಿದರು ಕೂಡ ಸತತ ಒಂದು ವರ್ಷದಿಂದ ನಾನು ಹೇಳ್ತಾ ಬರ್ತಾಯಿದ್ದೇನೆ, ಸರ್ ನಿಮ್ಮ ನೀರು ನಮ್ಮ ಮನೆ ಅಂಗಳಕ್ಕೆ ಬರ್ತಾ ಇದೆ, ಜೊತೆಗೆ ಎದುರುಗಡೆ ಇರುವ ಭಟ್ರ ಮನೆಗೆ ಹೋಗ್ತಾ ಇದೆ. ಇದು ಪೈಖಾನಿ ಹೊಂಡ. ಈ ಹೊಂಡಕ್ಕೆ ಇವರು ವೇಸ್ಟ್ ವಾಟರ್ ನೀರು ಕನೆಕ್ಷನ್, ಆ ಕನೆಕ್ಷನ್ ತುಂಬಿ ಹುಳ ಆಗಿ ಹೊರಗೆ ಬರ್ತಾ ಇರುವಂಥದ್ದು. ನೋಡಿ ಯಾವ ರೀತಿ ಹುಳ ಆಗಿ ಹೋಗಿ ನಮ್ಮ ಜಾಗಕ್ಕೆ ಹೋಗ್ತಾ ಇದೆ ನೋಡಿ. ಒಳ್ಳೆಯ ಜಲಪಾತದಲ್ಲಿ ಇಳಿದು ಹೋದಾಗುಂಟು. ಇದರಿಂದ ಎಷ್ಟು ನುಸಿ ಸೊಳ್ಳೆಗಳಾಗ್ತವೆ, ಗಲೀಜಾಗ್ತದೆ, ಎಂಥ ಕಾಯಿಲೆ ಬರ್ಬೋದು ಅನ್ನೋದನ್ನು ಜನಸಾಮಾನ್ಯರು ನೀವು ಅರ್ಥ ಮಾಡ್ಕೊಳ್ಳಿ. ಇದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೇನೆ, ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಕಳಿಸ್ತೇನೆ. ಧನ್ಯವಾದಗಳು.